ಹಲೋ, ನಮಸ್ಕಾರ. Lakshmi ಚಾನಲ್ಗೆ ಸ್ವಾಗತ. ಈ ಈಸಿಯಾಗಿ ಅಕ್ಕಿನ ನೆನೆಸಿ ದೋಸೆ ಥರ ರೊಟ್ಟಿನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಬೇಗ ಫಾಸ್ಟಾಗೂ ಆಗುತ್ತೆ. ಇದು ನೈಟು ಅಕ್ಕಿ ಒಂದು ನೆನೆಸಿ ಇಟ್ಟರೆ ಉದ್ದಿನಬೇಳೆನೂ ಅದನ್ನು ಸ್ವಲ್ಪ ಉದ್ದಿನಬೇಳೆ ಸಾಕು. ಏಕೆಂದರೆ ಒಂದು ಎರಡು ಪಾವು ಅಕ್ಕಿ ಹಾಕಿದ್ದೀನಿ ಅಂದರೆ ಒಂದು ಮುಷ್ಟಿಗಿಂತ ಕಡಿಮೆ ಉದ್ದಿನಬೇಳೆ ಹಾಕೊಳ್ಳಿ. ಅದಾದಮೇಲೆ ಸ್ವಲ್ಪ ರೈಸು, ಸಾಲ್ಟು ಅಷ್ಟೇ ಸಾಕು ರೊಟ್ಟಿಗೆ. ಈಗ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ಒಂದು ಅವರ್ ಎರಡು ಅವರ್ ನೆನೆಸಿದ್ರೆ ಸಾಕು. ನೀವು ಬೇಗ ಎಲ್ಲರೂ ಹೊರಗಡೆ ಹೋಗಬೇಕು ಅಂದರೆ ನೈಟೇ ನೆನೆಸಿಟ್ಟು ಸ್ವಲ್ಪ ರೈಸು ಮತ್ತು ಸಾರಟು ಇಲ್ಲೇ ಜೊತೆಲಿದೆ, ಎರಡನ್ನೂ ಜೊತೆಲಿ ಹಾಕುತ್ತಾ. ಇದಾದಮೇಲೆ ಈಗ ರುಬ್ಕೊಂಡು ರುಬ್ಕೋಬೇಕು. ನೋಡಿ, ಇವಾಗ ರುಬ್ಕೊಂಡಿದ್ದಾಗೈತೆ. ನೋಡಿ, ಇವಾಗ ಅದಕ್ಕೆ ರುಬ್ಕೊಂಡ್ರೆ ಸಾಕು. ಇವಾಗ ಅದಕ್ಕೆ ರುಬ್ಕೊಂಡು ಈಗ ಸೌಟಲ್ಲೇ ಕೂಡ ಹಾಕ್ಬೋದು, ಕೈಯಲ್ಲಿ ಕೂಡ ಮಾಡ್ಬೋದು. ಈಗ ಹಂಚಿಗೆ ಎಣ್ಣೆ ಸೋರು ಕಾಯಕ್ಕಿದ್ದೀನಿ. ಈ ಎಣ್ಣೆ ಸ್ವಲ್ಪ ಹೋಗಲಿ ಅಂತ ನೀರು ಹಾಕ್ತಾಯಿದ್ದೀನಿ. ರೊಟ್ಟಿ ಜೊತೆಲೇ ಬಂದ್ಬಿಡುತ್ತಲ್ಲ. ಇದು ಈ ಥರ ಹಂಚದಲ್ಲೇ ಮಾಡ್ಕೋಬೇಕು, ಯಾಕೆಂದರೆ ನಾನ್ಸ್ಟಿಕ್ ತವದಲ್ಲಿ ಬರೋದು ಡೌಟು. ನಾವು ಯಾವತ್ತೂ ಮಾಡಿಲ್ಲ ಅದರಲ್ಲಿ. ರೊಟ್ಟಿಗೋಸ್ಕರನೇ ಈ ಹಂಚು ಬಳಸ್ತೀವಿ. ಈಸಿಯಾಗಿ ಆಗುತ್ತೆ ನೋಡಿ. ಈಗ ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸೋಣ. ನೋಡಿ, ಎರಡು ನಿಮಿಷ ಸಾಕು, ಬೆಂದಿರುತ್ತೆ ಈ ಥರ. ಇವಾಗ ಅದೇ ಹೇಳುತ್ತೆ, ಎರಡು ನಿಮಿಷ ಬಿಟ್ಟರೆ ಸಾಕು. ನೀವು ಇನ್ನೂ ಕ್ರಿಸ್ಪಿ ಆಗಬೇಕು ಅಂದರೆ ಇನ್ನೂ ಎರಡು ನಿಮಿಷ ಬಿಟ್ಟರೆ ಅದೇ ಚೆನ್ನಾಗಿ ರೋಸ್ಟಾಗಿ ಮಾಮೂಲಿ ಮಸಾಲೆ ದೋಸೆ ಕಂಡಂಗೆ ಬರುತ್ತೆ. ನೋಡಿ, ಎಷ್ಟು ನೀಟಾಗಿ ಬಂದೈತೆ ಅಂತ ನೋಡಿ. ಇವಾಗ ಕೈಯಲ್ಲಿ ಹೇಗೆ ಬಳಿಯೋದು ಅಂತ ತೋರಿಸ್ತೀನಿ.